ಎಲ್ಲರಿಗೂ ನಮಸ್ಕಾರ. Welcome back to my YouTube channel. This is your Vishwa from Rigved Acharya YouTube channel. So ನಂದು ಹೊಸ ಚಾನಲ್ ಒಳಗೆ ಏನಾದರೂ ಒಂದು ಕಂಟೆಂಟ್ ಮಾಡಿ ಹಾಕಿದ್ರ ಅಂತೇಳಿ ಪ್ಲ್ಯಾನ್ ಮಾಡಕತ್ತಿದ್ದೆ ರೀ. ಓದುವಂಥ ಗದ್ದಲದಾಗ ಏನಾದರೂ ಒಂದು ಮಾಡಿ ಹಾಕಿದ್ರ ಆತ ವಿಡಿಯೋ ಅಂತ ಅಂತೇಳಿ ಆ ಪ್ಲ್ಯಾನ್ ಮಾಡ್ಕೊಳತ್ತಿದ್ದೆ. ಯಾಕಂದ್ರೆ ನಮ್ಮ ಹಾಬೀಸ್ ಜೊತೆ ಜೊತೆಗೆ ಓದೋದ್ರಿಂದ ಒಂದು ಸ್ವಲ್ಪ ಮನಸ್ಸು ಕೂಡ ಫ್ರೆಶ್ ಇರ್ತೈತಿ, ನಮ್ಮ ಆ್ಯಕ್ಟಿವ್ ಆಗಿರ್ಬೋದು ಅಂತಂತೇಳಿ I just plan to ಏನರ ಒಂದು ಕಂಟೆಂಟ್ ಮಾಡಿದ್ರೆ ಆತಂತಂತ ಅಂತೇಳಿ ನಾ ಒಂದು ಪ್ಲ್ಯಾನ್ ಇತ್ತು. ಸೊ ಹಂಗಾಗಿ ಇದೆಲ್ಲ ಕತಿ ಬೇಡ, ಹಿಂದಿನ ಕತಿ. ಈ ವಿಡಿಯೋ ಏನಪ್ಪಾ ಅಂತಂದ್ರೆ ನಿಮ್ಗೆ ಆಲ್ರೆಡಿ ಈ ವಿಡಿಯೋದ ಟೈಟಲ್ ತಮ್ಮಲ್ಲಿ ನೋಡಿ ಅರ್ಥ ಆಗಿರ್ತೈತಿ. ನಾ ಏನಪ್ಪಾ ಅಂತಂದ್ರೆ ಇಲ್ಲಿ ನಾ ಇದ್ದಂಥ ಏರಿಯಾ ಒಳಗೆ ನಾ ಚಹಾ ಅಂಗಡಿ ಒಳಗೆ ಯಾವ ಚಹಾ ಅಂಗಡಿ ಒಳಗೆ ಎಲ್ಲಿ ಚಹಾ ಭಾರಿ ಮಸ್ತ್ ಮಾಡ್ತಾರ ಅಂತೇಳಿ ಒಂದು ಕಂಟೆಂಟ್ ಮಾಡಿದ್ರತ್ತ. ಅಂದ್ರೆ ಇದನ್ನ ಭಾಳ ಮಂದಿ ಬಾಯಾಗ ಕೇಳೇನ, ಅಲ್ಲಿ ಚಹಾ ಬಾರಿ ಕೊಡ್ತಾರ, ಇಲ್ಲಿ ಚಹಾ ಬಾರಿ ಕೊಡ್ತಾರ ಅಂತೆಲ್ಲ ಅಂತಿರ್ತಾರ. ಸೊ ಹಂಗೆ ಎಲ್ಲಿ ಚಹಾ ಬಾರಿ ಕೊಡ್ತಾರ, ನನಗೆ ಎಲ್ಲಿ ಚಹಾ ಭಾಳ ಇಷ್ಟ ಆಕತ್ ಅಂತೇಳಿ ಒಂದು ಏನಾರ ಕಂಟೆಂಟ್ ಗಿಂಟೆಂಟ್ ಮಾಡಿ ಹಾಕಿದ್ರೆ ಅದು ಯೂಟ್ಯೂಬ್ನಾಗ ಅಂತ ಅಂತೇಳಿ ಪ್ಲ್ಯಾನ್ ಮಾಡಿದ್ದೆ. ಅಂದ್ರೆ ಚಹಾ ಎಲ್ಲಿ ಬಾರಿ ಕೊಡ್ತಾರ, ಊಟ ಎಲ್ಲಿ ಮಸ್ತ್ ಇರ್ತೈತಿ, ಸಂಜೆ ಸ್ನ್ಯಾಕ್ಸ್ ಎಲ್ಲಿ ಭಾರಿ ಮಸ್ತ್ ಇರ್ತೈತಿ, ಮತ್ತು ಇಲ್ಲಿ ಸ್ಟ್ರೀಟ್ ಫುಡ್ ಏರಿಯಾ ಅಂತೇಳಿ ಒಂದು ಏರಿಯಾ ಐತಿ, ಅಲ್ಲಿ ಯಾವ್ಯಾವ ಅಂಗಡಿ, ಹಿಂಗೆ ಒಟ್ಟು ಏನರ ಒಂದು ಕಂಟೆಂಟ್ ಮಾಡ್ಕೊಂತ ಹೋದ್ರತ್ತ ಫ್ರೀ ಇದ್ದಾಗೆಲ್ಲ ಅಂತಂತೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಸೊ ನನಗೆ ಚಾದಾಗಿನ ಹುಳ ಅಂತೂ ನಾನು ಅಲ್ರಿ, ಯಾವಾಗ್ರ ಚಹಾ ಕುಡಿಬೇಕಂತ ಅಂತೇಳಿ ನನಗೆ ಸೆನ್ಸ್ ಆದಾಗ ಚಹಾ ಕುಡಿಬೇಕಂತ ಅಂತೇಳಿ ನನ್ನ ನಾಲಿಗೆ ಕೇಳಿದಾಗ ಸೊ ಅವಾಗ ಚಹಾ ಕುಡಿಯಕ್ಕೆ ಹೋಗಿರ್ತಾನೆ. ಮನ್ಸು ಹುಷಾರಿಲ್ದಾಗ ಒಂದು ಸ್ವಲ್ಪ ಚಹಾ ಕುಡ್ದಿದ್ದೆ. ಅಂಥವನ್ನೆಲ್ಲ ಯಾವಾಗ ಯಾವಾಗ ಅಂಗಡಿಗೆ ಹೋಗಿರ್ತಾನಲ್ಲ ಅವನ್ನೆಲ್ಲ ಒಂದು ವಿಡಿಯೋ ಮಾಡ್ಕೊಂಡು ಬಂದಾನಿ. ಸೊ ಅದನ್ನ ನಿಮ್ಮ ಜೋಡಿ ಶೇರ್ ಮಾಡ್ಕೋತಾನಂತ. ಆ್ಯಂಡ್ ಈ ವಿಡಿಯೋ ಲಾಸ್ಟ್ನಾಗ ಸಿಗ್ತಾನಂತ, ಯಾವ ಅಂಗಡಿ ಒಳಗೆ ಎಲ್ಲಿ ಚಹಾ ಭಾರಿ ಮಸ್ತ್ ಸಿಗ್ತೈತೆ ಅಂತೇಳಿ ಲಾಸ್ಟ್ನಾಗ ಸಿಗ್ತಾನಂತೆ. ಸೆಟಲ್ ಆಗಿರ್ರಿ, ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ.
ನಾನೆಂಗ ಮಾಡಲಿ ಮನಗನ್ನೆ ಬಣ್ಣನೆಯ ಪ್ರೀತಿಯ ಮುಸುಕಲಿ ಮನವಾಕತ್ತ ನನ್ನಾಕಿಯ ನಗು ಮೋಗದ ಬಿಳಿ ಮೋಗದ ಚೆಲ್ಮೋಗದ ಚೆನ್ನೆ ತಿಳಿ ನೀರ ತೆರ ಮನದ ಕತ್ತಳಲ್ಲ ನನ್ನೆ.
Three days later.
ಬೇಸತ್ತು ನಾ ಕೂತಿರಲು ಕತ್ತತ್ತಿ ಮುತ್ತಿಕ್ಕುವಳಲು ಕೆಲ ಕಾಲನ ಕಾಣದಿರೆ ಕನಕ ಕಳೆದಂತೆ ಹುಡುಕುವಳು. ನಾ ಮುತ್ತಿಸಲು ತಪ್ಪಿದರೆ ಮೈದೋಳದೆ ಓಡುವಳು. ನಾ ಮಾತನಾಡದೆ ಸುಮ್ಮನಿರೆ ಮನದಲ್ಲೇ ಮರುಗುವಳು.
One week later.
ನಾನೆಂಗ ಮಾಡಲಿ ಮನದನ್ನೇ ಪಣ್ಣನೆಯ ಪ್ರೀತಿಯ ಮುಸುಕಲಿ ಮನ.
ಇಲ್ಲೇನೋ ಹಾಕಿರಲ್ರಿ ಮತ್ತೆ chaha ಅಂತ ಅಂತೇಳಿ, ಸ್ಪೆಷಲ್ chaha ಹತ್ತು ರೂಪಾಯಿ ಎಂಟು ರೂಪಾಯಿ ಅಂತೇಳಿ. ಅವ್ರನ್ನ ಕೇಳಿದ್ರೆ ಮತ್ತೆ ಇಲ್ಲ ಅನ್ನತಾರಲ್ರಿ ಅವ್ರು.
ಇದು ಸ್ಟೂಡೆಂಟ್ ಟೀ ಆ್ಯಂಡ್ ಇದು ಸ್ಪೆಷಲ್ ಟೀ ಅಂತಂದ್ರೆ ಅಂದ್ರೆ ಸ್ಪೆಷಲ್ ಅಂತಂದ್ರೆ ದೊಡ್ಡವರಿಗೆ.
ಹಾಂ, ಸ್ವಲ್ಪ ಜೋರು ಹೇಳ್ರಿ, ನಮ್ಮ ಕಡೆ ಮೈಕದು ಇಲ್ಲ.
ಹೌದಾ? ಇದು ಸ್ಟೂಡೆಂಟ್ ಟೀ ಆ್ಯಂಡ್ ಇದು ಸ್ಪೆಷಲ್ ಟೀ ಅಂತಂದ್ರೆ ದೊಡ್ಡವರಿಗೆ, ಸಣ್ಣವರಿಗೆ, ಓನ್ಲಿ ಫಾರ್ ಸ್ಟೂಡೆಂಟ್ಸಿಗೆ ಎಂಟು ರೂಪಾಯಿ.
ಹಾಂ ಹಾಂ, ಎಂಟು ರೂಪಾಯಿ ಅಲ್ರಿ.
ಹಾಂ,
ಮತ್ತೆ ಅವ್ರನ್ನ ಕೇಳಿದ್ರೆ ಇಲ್ಲ ಇಲ್ಲ ಅಂತಂತೇಳ ಅಂತಂದ್ರಲ್ರಿ ಇವ್ರು ಇವರು ಇವರು ಸ್ವಲ್ಪ ಬರುತ್ತೆ ಅಂತಂದು.
ಸ್ಟೂಡೆಂಟ್ ಟೀ ಅಂದ್ರೆ ಇಲ್ಲಿ ಕೇಳಿದ್ರೆ ಎಕ್ಸಾಂಪಲ್ ಕೊಡ್ತೀನಿ ನೋಡ್ರಿ. ಎಷ್ಟು ಸಣ್ಣ ಟೀ ಐತಿ, ಸಣ್ಣ ಕಪ್ ಐತಲ್ರಿ.
ಓಕೆ ಓಕೆ,
ಇದ್ರಾಗ ಸ್ಟೂಡೆಂಟ್ ಟೀ ತಿಳ್ಕೊರಿ.
ಓ
ಇದ್ರಗಿಂತ ಸ್ವಲ್ಪ ದೊಡ್ಡ ಕಪ್ ಬರುತ್ತೆ, ಅದರಲ್ಲಿ ಸ್ಪೆಷಲ್ ಟೀ.
ಕಾಫಿ ಇಲ್ಲ,
ಓ ಹಂಗನ್ರಿ.
ಕಾಫಿ ಇಲ್ಲ.
ನಗು ಮೋಗದ ಬಿಳಿ ಮೋಗದ ಚೆಲ್ಮೋಗದ ಚೆನ್ನೆ, ತಿಳಿ ನೀರ ತೆರಮನದ ಕಾಕತ್ತಳಲ್ಲ ನನ್ನೆ ಬೇಸತ್ತು ನಾಲ್ಕು ತೀರಲು ಕತ್ತತ್ತಿ.
ಈಗ ನೋಡ್ರಿಪ್ಪ, ಇಲ್ಲೇ ರಾಯ್ಬಾಗ್ ಚಾ ಒಳಗೆ ಬೆಲ್ಲ ಚಾ ಕುಡ್ದು ಬಂತ. ಲಾಸ್ಟ್ನೇಕ್ ಇವಿಷ್ಟು ವಿಡಿಯೋ ಅಂದ್ರೆ ಇವ ಇನ್ನೊಂದು ಎರಡು ಮೂರು ಅಂಗಡಿ ಅದಾವ ಇಲ್ಲೇ, ಭಾರಿ ಮಸ್ತ್ ಮಸ್ತ್ ಕೊಡ್ತಾರೆ ಚಾ. ಅವೆಲ್ಲ ಅಂಗಡಿ ಆದ್ಮೇಲೆ ನಿಮಗೆ ಯಾವ ಅಂಗಡಿಯಾಗ ನಂಗೆ ಚಾ ಭಾಳ ಇಷ್ಟ ಆಕತ್ ಅಂತೇಳಿ ಲಾಸ್ಟ್ನಾಗ ಹೇಳ್ತಾನಂತ. ಸೊ ಯಾಕೋ ಒಂದು ಸ್ವಲ್ಪ ಹುಷಾರಿಲ್ಲಂಗೆ ಆಗತ್ತೈತಿ, ಹಾಗಾಗಿ ಒಂದು ಸ್ವಲ್ಪ ಚಾ ಕುಡ್ದು ಬರೋಣ ಅಂತ ಅಂತೇಳಿ ಚಾ ಕುಡ್ದು ಬರಕ್ಕೆ ಹೋಗಿತ್ತೆ. ಮತ್ತೆ ಸಿಗ್ತಾನಂತ ನಿಮ್ಗೆ ಇನ್ನೊಂದು ಚಾ ಅಂಗಡಿ ಒಳಗೆ. ಸೆಟ್ ಆಗಿರಿ.
Several days later.
ಮುತ್ತಿಕ್ಕುವಳಲು ಕೆಲ ಕಾಲನ ಕಾಣದಿರೆ ಕನಕ ಕಳೆದಂತೆ ಹುಡುಕುವಳು. ನಾ ಮುತ್ತಿಸಲು ತಪ್ಪಿದರೆ ಮೈದೋಡವಿ ಓಡುವಳು. ನಾ ಮಾತನಾಡದೆ ಸುಮ್ಮನಿರೆ ಮನದಲ್ಲೇ ಮರುಗುವಳು. ನಾ ಮುತ್ತಿಸಲು ತಪ್ಪಿದ್ದರೆ.
ನಿಮ್ಗೆ ಇವತ್ತಿಂದ ಈ ವಿಡಿಯೋ ಇಷ್ಟ ಆಗೈತೆ ಅಂತೇಳಿ ಅಂತ ಅನ್ಕೊಂಡನ್ರಿಪ್ಪ. ಸೊ ಇದು ನಾ ಇದ್ದಂಥ ಏರಿಯಾ ಯಾವ್ದಪ್ಪ ಅಂತಂತೇಳಿ ಅಂತಂದ್ರೆ ಸ್ಟೂಡೆಂಟ್ಸ್ಗಳು ಆಲ್ಮೋಸ್ಟ್ ಬೆಂಗಳೂರಿನಾಗ ಸ್ಟೂಡೆಂಟ್ಸ್ಗಳು ಇರೋದೆಲ್ಪ ಅಂತಂತಂದ್ರೆ ಚಂದ್ರಾಲಯ ಬಿಟ್ರೆ ವಿಜಯನಗರ, ಅಂದ್ರೆ ಕಾಂಪಿಟೇಟಿವ್ ಎಕ್ಸಾಮ್ಸಿಗೆ ಓದುವವರು. ಸೊ ಓದಿ ಓದಿ ಬ್ಯಾಸರ ಆದ್ರೆ ಚಹಾ ಕುಡಿದ್ರಿಂದ ಒಂದು ಸ್ವಲ್ಪ ಫ್ರೆಶ್ನೆಸ್ ಬರ್ತೈತಿ ಅಂತ ಅಂತ ಹೇಳಿ ಅದೊಂದು it's a fact or it's a belief, I don't know. But ಅದು ಫ್ಯಾಕ್ಟ್ ಅಂತ ಅಂತ ಗೊತ್ತಿಲ್ಲ, ಒಟ್ಟು ನಂಬಿಕೆ ಅಂತೂ ಹೌದು. ಚಹಾ ಕುಡಿದ್ರೆ ಒಂದು ಸ್ವಲ್ಪ ಮನಸ್ ಅಂದ್ರೆ ಈಗ ಓದಿ ಓದಿ ಕುಂತ್ ಕುಂತ್ ಬ್ಯಾಸರಾಗಿ ಒಂದು ಸ್ವಲ್ಪ ಚಹಾ ಕುಡಿಯಾಕ ಅಂತೇಳಿ ಅಂತ ಹೊರಗೆ ಹೋದಾಗ ಒಂದು ಕೈಕಾಲು ಒಂದು ಸ್ವಲ್ಪ ಚಲನ ವಲನ ಆಕಾವು ಮತ್ತು ಒಳ್ಳೆ ಮೈಂಡ್ ಒಂದು ಸ್ವಲ್ಪ ಒಂದು ಸ್ವಲ್ಪ ರಿಫ್ರೆಶ್ ಆಕತಿ. ಸೊ ಹಂಗಾಗಿ ನಮ್ಮ ಉತ್ತರ ಕರ್ನಾಟಕದ ಕಡೆ ಅಂದ್ರೆ ಚಹಾ ಅಂದ್ರೆ ಸಿಕ್ಕಾಪಟ್ಟೆ ಹೆಂಗಪ್ಪ ಅಂದ್ರೆ ನಮ್ಮ ಕಡೆ ಎಲ್ಲ ಬೆಳಗ್ಗೆ ಎದ್ರು ಚಹಾ, ಮಧ್ಯಾಹ್ನ ಖಾಲಿ ಕುಂತ್ರು ಚಹಾ, ಒಂದು ಸ್ವಲ್ಪ ಮಳಿ ಬರಾಕತ್ರು ಚಹಾ, ಜಾಸ್ತಿ ಬಿಸಿಲಿದ್ರು ಚಹಾ, ಬ್ಯಾಸರ ಆದ್ರ ಚಹಾ, ಹೊಟ್ಟೆ ಹಸಿದ್ರ ಚಹಾ, ಹಂಗೆ ಆ ಕೆಟಗರಿ ಸಪ್ರೇಟ್ ಫ್ಯಾನ್ ಬೇಸ್ ಈ ನಮ್ಮ ಉತ್ತರ ಕರ್ನಾಟಕದ ಕಡೆ ಚಹಾ ಮತ್ತು ಕಾಫಿ ಕಡಿಮೆ, ಚಹಾಕ್ ಭಾಳ ಐತಿ. ಸೊ ನನಗೆ ಚಹಾ ಎಲ್ಲಿ ಭಾಳ ಇಷ್ಟ ಆಗುತ್ತಪ್ಪ ಅಂದ್ರೆ ಫಸ್ಟ್ ಫಸ್ಟ್ ಏನ್ ತೋರಿಸಿದ್ದೆ ಅಲ್ಲ ನಿಮ್ಗೆ ನಮಸ್ತೆ ಹೋಟೆಲ್ ಅಂತ ಅಂತೇಳಿ, ಅಲ್ಲಿ ಚಹಾ ಭಾರಿ ಮಸ್ತ್ ಕೊಡ್ತಾರ.
ಸಕ್ಕರೆ ಇದ್ದಿದ್ದ ಚಾ. ಅಷ್ಟು ಅಂಗಡಿಯಾಗು ಚಾ ಭಾರಿ ಮಸ್ತ್ ಕೊಡ್ತಾರೆ, ಬಟ್ ನನಗೆ ಅಲ್ಲಿ ಚಾ ಭಾಳ ಇಷ್ಟ ಆಗ್ತದೆ ಅಷ್ಟ ಆಕತಿ. ಇನ್ನು ರಾಯಬಾಗ್ ಚಾ ಒಳಗೆ ಅದು it's famous for ಬೆಲ್ಲದ ಚಾ. ಅಲ್ಲಿ ಮಾತ್ರ ಬೆಲ್ಲದ ಚಾ ಭಾರಿ ಮಸ್ತ್ ಇರ್ತೈತಿ. And of course Suni hot cafe ಅಂತ ಅಂತೇಳಿ ಏನು ತೋರಿಸಿದ್ನಲ್ಲ, ಅಲ್ಲಿ ಕೂಡ ಎಲ್ಲಾ ಥರ ಚಾನು ಅಲ್ಲೊಂದು ಮೂವತ್ತೊಂದು ಐವತ್ತು ಅರವತ್ತು ಥರ ಚಹಾ ಅದಾವ. ಎಲ್ಲಾ ಥರ ಚಾನು ಭಾರಿ ಮಸ್ತ್ ಕೊಡ್ತಾರೆ. ಅಲ್ಲಿ ಕೂಡ ನಂಗೆ ಚಹಾ ಕಾಫಿ ಭಾಳ ಇಷ್ಟ ಆಕತಿ. ಇನ್ನು ಅದನ್ನ ಬಿಟ್ರೆ ಕೊಲ್ಹಾಪುರಿ ಚಾ, ಅಮೃತ್ ಚಾ ಅಂತ ಏನೈತಿಲ್ಲ, ಅದು ಕೂಡ ಒಂಥರ ಡಿಫ್ರೆಂಟ್ ಟೇಸ್ಟ್ ಐತಿ. ಅಲ್ಲಿ ಕೂಡ ಭಾರಿ ಮಸ್ತ್ ಚಾ ಕೊಡ್ತಾರೆ. ನನಗೆ ಈ ನಾಲ್ಕು ಹೋಟೆಲ್ಗಳು ಭಾಳ ಅಂದ್ರೆ ಭಾಳ ಚಾಕ್ ಸಂಬಂಧಪಟ್ರೆ ಭಾಳ ಇಷ್ಟ ಆಕಾವು. ಇನ್ನೂ ಕೂಡ ಚಾದ ಹೋಟೆಲ್ಗಳು ಭಾಳ ಅದಾವ, ಬಟ್ ನನಗೆ ಇಷ್ಟ ಆಗಿದ್ದು ಅಂದ್ರೆ ಇವು ಅಷ್ಟೇ, ನಾ ಕುಡ್ದಿದ್ದು ಇಲ್ಲಿ ಅಷ್ಟೇ. ಸೊ ಅದನ್ನ ಒಂದು ಏನೋ ಒಂದು ಮಾಡಿ ಹಾಕಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತೇಳಿ ಅಂತ ಅನ್ಕೊಂಡಾನೆ. ಇಷ್ಟ ಆದರೆ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸ್ರಿ. ಯಾರಾದರೂ ಇಲ್ಲಿ ಬೆಂಗಳೂರೊಳಗೆ ಮತ್ತು ವಿಜಯನಗರದಾಗ ಯಾರಾದರೂ ಈ ವಿಡಿಯೋ ನೋಡಿದ್ರೆ ನಿಮಗೆ ಯಾವ ಅಂಗಡಿ ಚಾ ಭಾಳ ಇಷ್ಟ ಅಂತ ಅಂತೇಳಿ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸ್ರಿ. ಆ್ಯಂಡ್ ಮತ್ತೆ ಸಿಗ್ತಾನಂತ. ಎಲ್ಲಿ ನಾಷ್ಟಾ ಭಾರಿ ಮಸ್ತ್ ಸಿಗ್ತೈತಿ, ಎಲ್ಲಿ ಊಟ ಭಾರಿ ಮಸ್ತ್ ಸಿಗ್ತೈತಿ, ನನಗೆ ಯಾವ ಅಂಗಡಿಯಾಗ ಊಟ ಭಾರಿ ಸೇರ್ತೈತಿ, ಮತ್ತು ಉತ್ತರ ಕರ್ನಾಟಕ ಊಟ ಎಲ್ಲಿ ಭಾಳ ಚಂದ ಕೊಡ್ತಾರೆ, ಮತ್ತು ಇಲ್ಲಿ ಪಿ ಜಿಗಳೆಲ್ಲ ರೇಟ್ ಗೀಟ್ ಎಲ್ಲ ಹೆಂಗದಾವ. ಯಾಕಂದ್ರೆ ನಾ ಬೆಂಗಳೂರಿನ ಬೆಂಗಳೂರಿಗೆ ಫಸ್ಟ್ ಟೈಮ್ ಬಂದಾಗ ನಾನು ಪಿ ಜಿಗಳು ಎಲ್ಲದಾವ ಅಂತ ಗೊತ್ತಿದ್ದಿದ್ದಿಲ್ಲ. ನಾ ಹುಡ್ಕೊಂಡು ಹುಡ್ಕೊಂತ ಆ ಕಡೆ ಮಗ್ಳು ಹಂಪಿನಗರಕ್ಕೆ ಹೋಗ್ಬಿಟ್ಟಿದ್ದೆ. ಸೊ ನನಗೆ ಇಲ್ಲಿ ಪಿ ಜಿಗಳೆಲ್ಲ ಎಲ್ಲದಾವ, ಕಡಿಮೆ ರೇಟಿನ ಹೆಂಗೆ, ಅವನ್ನೆಲ್ಲ ಒಂದು ಸ್ವಲ್ಪ ವ್ಲಾಗ್ ಮಾಡ್ಬೇಕು ಅನ್ನೋ ಆಸೆ ಭಾಳ ಐತಿ. ಅವನ್ನೆಲ್ಲ ಮುಂದಿನ ದಿವಸಗಳಲ್ಲಿ ನಿಮ್ಮ ಸಪೋರ್ಟ್ ಸಿಕ್ತಪ್ಪ ಅಂದ್ರೆ ಗ್ಯಾರಂಟಿ ಮಾಡಿ ಶೇರ್ ಮಾಡ್ಕೋತಾನಂತೆ. This is what chaha ಎಲ್ಲಿ ಭಾರಿ ಮಸ್ತ್ ಸಿಗ್ತೈತಿ. ನಂಗೆ ನಾಲ್ಕು ಅಂಗಡಿ ಸಿಕ್ಕಾಪಟ್ಟೆ ಇಷ್ಟ ರೀಪ. ಸೊ ಚಹಾ ಅಂಗಡಿ ಎಲ್ಲಿ ಚಹಾ ಎಲ್ಲಿ ಭಾರಿ ಸಿಗ್ತೈತಿ ಅಂತೇಳಿ ನಿಮ್ಮ ನೋಡಿ ಶೇರ್ ಮಾಡ್ಕೊಂಡಾನಿ. ನಿಮ್ಗೆ ನಿಮ್ಗೆ ಈ ವಿಡಿಯೋ ಇಷ್ಟ ಆಗೈತೆ ಅಂತೇಳಿ ಅಂತ ಅನ್ಕೊಂಡಾನಿ. ಇಷ್ಟ ಆದರೆ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತೀಗ ಬ್ಯಾಕ್ ಟು ಸ್ಟಡಿ. ಸೊ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾನಂತ. Thank you thank you so much, bye, love you ಎಲ್ಲ. ಸಿಗ್ತಾನಂತ ಇನ್ನೊಂದು ಸೂಪರ್ ಡೂಪರ್ ಆದ ವ್ಲಾಗ್ನಾಗ. ಬಾಯ್.